Hello guys, welcome back to my channel. Guys, ಇವತ್ತು ಏನು ಸ್ಪೆಷಲ್ ಅಂತ ಹೇಳಿದರೆ, ಗೈಸ್ ನಾನಿವತ್ತು ಈ ಮದುಮಗಳಿಗೆಲ್ಲ ಮದುವೆ ಟೈಮ್ ಒಂದು ಫಿಫ್ಟೀನ್ ಡೇಸಲ್ಲಿರುವಾಗ ಫಿಫ್ಟೀನ್ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲ ಒನ್ ಮಂತೆ ಇರುವಾಗೆಲ್ಲ ಕೊಡ್ತಾರಲ್ಲ ತಿನ್ನಲಿಕ್ಕೆ ಮೆಂತ್ಯದು ಮದ್ದು. ಸೊ ಗೈಸ್, ನಾನು ಅದು ಮಾಡ್ತಾಯಿದ್ದೇನೆ. ತುಂಬಾ ಇಷ್ಟ ನನಗೆ, ತುಂಬಾ ಇಷ್ಟ ಗೈಸ್. ಇವಾಗ ಅದು ನಾನು ಕುಕ್ಕರಲ್ಲಿ ಇಟ್ಟಿದ್ದೇನೆ, ಒಂದು ಫೈವ್ ವಿಸಿಲ್ ಹೋಗಲಿ. ಇವಾಗ ಒಂದು ಹೋಗ್ತದೆ ಇವಾಗ. ಹಾಗೆ ಮತ್ತು ಆಚೆ ಸೈಡು ಅನ್ನ ಕೂಡ ಮಾಡ್ತಾ ಇದ್ದೇನೆ. ಅಂದರೆ ವೈಟ್ ರೈಸ್ ಮಾಡಿ ದಾಲ್ ಮಾಡ್ತೇನೆ, ಅದು ಸಾಂಬಾರು ಮಾಡ್ತೇನೆ ಟೊಮೆಟೊ. ಆಮೇಲೆ ಅದೇ ಫಿಶ್ ಬಂದರೆ ಫಿಶ್ ಫ್ರೈ ಮಾಡಬೇಕಷ್ಟೇ. ಹಾಗೆ ವೆಯ್ಟ್ ಮಾಡ್ತಾ ಇದ್ದೇನೆ ಫಿಶ್ ಬರ್ತದಾ ಏನು ಅಂತೇಳಿ. ಶಂಜ ಮಲಗಿದ್ದಾಳೆ ಗೈಸ್. ಶಂಜಂದು ಜ್ವರ ಅಲ್ಹಮ್ದುಲಿಲ್ಲ ಹುಷಾರುಂಟು, ಬಟ್ ಅವಳು ಊಟ ಗೀಟ ಎಂಥದ್ದು ಮಾಡ್ತಾಯಿಲ್ಲ, ಅದೇ ಒಂಥರ ಟೆನ್ಷನ್ ಆಗುತ್ತೆ ಅಷ್ಟೇ. ಅಂದರೆ ಅವಳಿಗೆ ಹಲ್ ನ್ಯೂ ಟೀತ್ ಬರ್ತಾ ಉಂಟಲ್ಲ, ಸೊ ಏನು ಪೇಯ್ನ್ ಉಂಟು ಏನೋ ಗೊತ್ತಿಲ್ಲ. ಹಾಗೆ ಹಾಗೆ ಗೈಸ್, ಮೆಂತ್ಯದು ಸ್ಮೆಲ್ ನೋಡಿ, ಮೆಂತ್ಯದು ಸ್ಮೆಲ್ ಬರ್ತಾ ಉಂಟು. ಹಾಗೆ ಮತ್ತೆ ವಿಷಯ ಅಂತ ಹೇಳಿದರೆ, ಅದೇ ಗೈಸ್, ನಿಮಗೆ ನನ್ನ ಫೇಸ್ ತುಂಬಾ ಗ್ಲೋ ಗ್ಲೋ ಆಗಿ ತೋರ್ತಾ ಉಂಟು ಗೈಸ್. ನಾನು ನೀವೆನ್ಸ್ತಿರ್ಬೋದು ಇವಾಗ ಫಿಲ್ಟರೆಲ್ಲ ಫಿಲ್ಟರೆಲ್ಲ ಇಲ್ಲದೆ ನಾನು dailyvlogs ಮಾಡ್ತಾ ಇರೋದು ಆ್ಯಕ್ಚುಲಿ. ಇವಾಗ ನೋಡಿ ನನ್ನ ಸ್ಕಿನ್ ನೋಡಿ ಎಷ್ಟು ಶೈನಿಂಗ್ ಶೈನಿಂಗ್ ಆಗಿ ತೋರ್ತಾ ಉಂಟು. ಮತ್ತು ಗಾಯ್ ಒಂದು ಸಮಾನ ಫುಲ್ಲು ಪಿಂಪಲ್ಸ್ ಎಲ್ಲ ಆಗಿತ್ತು. ಅಂದರೆ ಕೆಲವ್ರು ಹೇಳ್ತಾರಲ್ಲ, ಏ ಅವಳ ಫೇಸಲ್ಲಿ ಒಂಚೂರು ಕಲೆ ಇಲ್ಲ, ಒಂಚೂರು ಎಂಥದ್ದು ಇಲ್ಲ ಅಂತ, ಆ ಥರ ಹೇಳಿದ್ದು. ಸೊ ಆ ಥರ ಅಷ್ಟು ಹೇಳಿದರೆ ಸಾಕಲ್ಲ ಗೈಸ್. ಇಲ್ಲೆಲ್ಲ ಫುಲ್ ಪಿ ಅಂದರೆ ಪಿಂಪಲ್ಸ್ ಆಗೈತಿ ನೋಡಿ ತೋರ್ತಾ ಉಂಟಾ. ಮತ್ತು ಇಲ್ಲಿ ಒಂದು ಹೋಗ್ತದೆ ಗೈಸ್. ನನಗೆ ಒಂದು ಖುಷಿ ಅಂದರೆ ನನ್ನ ಫೇಸಲ್ಲಿ ಏನಾದ್ರೂ ಒಂದು ಟೆನ್ ಡೇಸಲ್ಲಿನೇ ಎಲ್ಲ ಕ್ಲಿಯರ್ ಆಗುತ್ತೆ ಮಾಷಾ ಅಲ್ಲಾ. ಹಾಗೆ ಹಾಗೆ ಗೈಸ್, ನಾನು ಇವಾಗ ಉಂಟಲ್ಲ ಒಂದು ಆಯಿತು ಒಂದು ಟೆನ್ ಡೇಸ್ ಜಾಸ್ತಿ ಆಯಿತು ಒಂದು ಮಾಯಿಶ್ಚರೈಸರು ಯೂಸ್ ಮಾಡ್ತಾ ಇದ್ದೆ. ನನಗೆ ತುಂಬಾ ತುಂಬಾ ಒಳ್ಳೆ ರಿಸಲ್ಟ್ ಉಂಟು ಮಾಯಿಶ್ಚರೈಸರಿಂದ. ಅಂದರೆ ಫೇಸ್ ಒಳ್ಳೆ ಸಾಫ್ಟಾಗಿ ಒಂಥರ ಖುಷಿಯಾಗುತ್ತೆ ಅದು. ಮತ್ತು ಆ ಮಾಯಿಶ್ಚರೈಸರ್ ಕೂಡ ತುಂಬಾ ಚೆನ್ನಾಗುಂಟು. ಇನ್ಶಾಲ್ಲ ನಾನು ಅದರ ಬಗ್ಗೆನೂ ಸ್ಕಿನ್ ಕೇರ್ ರೊಟೀನಾಗಿ ನಾನು ವ್ಲಾಗ್ ಮಾಡ್ತೇನೆ ಇನ್ಶಾಲ್ಲ. ಹಾಗೆ ಗಾಯ್ಸ್, ತುಂಬಾ ನನಗೆ ಏನು ಗೊತ್ತಾ, ನನ್ನ ಫೇಸ್ ಬಗ್ಗೆ ಎಲ್ಲ ಜಾಸ್ತಿ ನಾನು ಕೇರ್ ಮಾಡಲ್ಲ. ಅಂದರೆ ಮಾಯಿಶ್ಚರೈಸರ್, ಸನ್ಸ್ಕ್ರೀನು, ಫೇಶಿಯಲ್ ಅದು ಇದು ಆ ಥರದ್ದೆಲ್ಲ ಏನೂ ಇಲ್ಲ ನನಗೆ ಹುಚ್ಚು. ಫಸ್ಟ್ ಆಫ್ ಆಲ್ ಪಾರ್ಲರ್ಗೇ ಹೋಗೋದಿಲ್ಲ. ಕೆಲವರು ಅದಕ್ಕೂ ಕೂಡ ಈಗ ಯಾ ನೀನು ಪಾರ್ಲರಿಗೆ ಹೋಗೋದಿಲ್ವಾ ಹಾಗೆ ಹೀಗೆ ಅಂತೆಲ್ಲ ಕಮೆಂಟ್ ಹಾಕ್ತಾರೆ ನೋಡಿ. ನಾನು ನಿಜ ಹೇಳ್ತೇನೆ ಗಾಯ್ಸ್, ಹೋಗೋದಿಲ್ಲ. ಮದುವೆಗಿಂತ ಮುಂಚೆ ಹೋಗ್ತಾ ಇದ್ದೆ ಖಾಲಿ ವ್ಯಾಕ್ಸ್ ಆ ಥರದ್ದೆಲ್ಲ ಮಾಡಲಿಕ್ಕೆ. ನನಗೆ ಫೇಶಿಯಲ್ ಮತ್ತು ಎಂಥ ಸ್ಕ್ರಬ್ ಆ ಥರದಕ್ಕೆಲ್ಲ ಯಾವುದಕ್ಕೂ ನಾನು ಇಷ್ಟು ತನಕ ಹೋಗಲಿಲ್ಲ ಪಾರ್ಲರ್ಗೆ. ಏನು ಗೊತ್ತಾ ನಿಮಗೆ, ನನ್ನ ಹಿಂದ್ಗಡೆ ಒಂದು ನೆರಳು ಥರ ತೋರ್ತಾ ಉಂಟಾ? ನಾನುಂಟಲ್ಲ ಸತ್ಯ ಹೇಳ್ತೇನೆ, ಒಂದು ಸತಿಗೆ ಭಯ ಆಯಿತು, ಯಾರು ಬಂದು ನಿಂತ್ಕೊಂಡಿದ್ದು, ಬಾಗಿಲು ಕೂಡ ಹಾಕಿದ್ದೇನೆ ಅಂತೇಳಿ ಉಂಟಲ್ಲ. ವಿಡಿಯೋ ಕಟ್ ಮಾಡಿ ನಾನು ಹಿಂದೆಗಡೆ ತಿರುಗಿ ನೋಡಿದ್ದು ಗೈಸ್, ಇದು ನನ್ನದೇ ಬೆಳೆ ಇದು ಅಂತ ಹೇಳ್ತಾರೆ, ನೆರಳು ಆಚೆ ಸೈಡಿಂದ ಆ ಥರ ತೋರ್ತಾ ಉಂಟು. ಯಪ್ಪ ತುಂಬಾ ಭಯ ಆಯಿತು ಗೈಸ್, ಗೋಸ್ಟ್ ಬಂತಂತೇಳಿ. ಹಾಗೆ ಹಾಗೆ ಗೈಸ್, ಅದೇ ನಾನು ಸತ್ಯ ನಿಜ ಹೇಳ್ತೇನೆ, ನಾನು ಹೋಗಿ ಹೋಗುದಿಲ್ಲ ಗೈಸ್ ಪಾರ್ಲರ್ಗೆ, ತುಂಬ ಕಡಿಮೆ. ಮದ್ ಮದುವೆ ಆದಮೇಲೆ ಒಂದು ಎರಡು ಮೂರು ಸತಿ ಹೋಗಿದ್ದೆ ಗೈಸ್, ಅದೇ ಐಬ್ರೋ ಮಾಡಲಿಕ್ಕೆ ಮತ್ತು ಫೇಸಿದ ಹೇರ್ ತೆಗಿಲಿಕ್ಕೆ ಅಂತ. ಬಟ್ ಬಿಫೋರ್ ಮ್ಯಾರೇಜಲ್ಲಿ ನಾನು ಫೇಸ್ದು ಹೇರ್ ತೆಗಿತಾ ಇದ್ದೆ, ಬಟ್ ಫೇಸ್ ಎಂಥದ್ದು ಆಗ್ತಿಲ್ಲ ಇತ್ತು. ಆಫ್ಟರ್ ಮ್ಯಾರೇಜ್ ಎರಡು ಮೂರು ಸತಿನೂ ಫೇಸಿದು ಹೇರ್ ತೆಗಿಲಿಕ್ಕೆ, ಆಫ್ಟರ್ ಮ್ಯಾರೇಜ್ ಎರಡು ಮೂರು ಸತಿನೂ ಫೇಸಿದು ಹೇರ್ ತೆಗೆಸಿದಾಗ ಫುಲ್ಲು ನನಗೆಲ್ಲೆಲ್ಲ ಗಾಯ ಮಾಡಿ, ಅದು ವ್ಯಾಕ್ಸ್ ಮಾಡಿಸಿದ್ದು, ಥ್ರೆಡ್ಡಿಂಗ್ ಕೂಡ ಅಲ್ಲ, ಫುಲ್ ಚರ್ಮ ತೆಗೆದಿದ್ರು. ಸೊ ಅದ್ರ ಅಂತ ಹೇಳಿದರೆ ಅದೇ ಒಂದು ಟೂ ಟೈಮ್ಸ್ ಮಾಡಿಸಿದ್ದೆ. ಫಸ್ಟ್ ಮಾಡಿದ್ದು ಮಾತ್ರ ಚೆನ್ನಾಗಿತ್ತು, ಅಲ್ಲ ತ್ರೀ ಟೈಮ್ಸ್ ಮಾಡಿಸಿದ್ದೆ. ಫಸ್ಟ್ ಮಾಡಿದ್ದು ಮಾತ್ರ ಚೆನ್ನಾಗಿತ್ತು, ಸೆಕೆಂಡ್ ಮಾಡಿದ್ದು ಸ್ವಲ್ಪ ಓಕೆ, ಥರ್ಡ್ ಮಾಡಿದಂತೂ ದೇವರೇ ಬೇಡವೇ ಬೇಡ, ಅದು ಬೇಬಿ ಶವರಿಗೆ ಮಾಡಿಸಿದ್ದು, ಚೆನ್ನಾಗಿ ಆಗಲಿಲ್ಲ ಆಯಿತು. ಸೊ ಅದ್ರ ಮೇಲೆ ಅಲ್ಲಿಗೆ ಲಾಸ್ಟ್, ಅದ್ರ ಮೇಲೆ ಇಷ್ಟರ ತನಕ ನಾನು ಪಾರ್ಲರ್ಗೆ ಹೋಗಲೇ ಇಲ್ಲ. ಸ ಶನ್ಸನ್ದು one one year four five month ಆಯಿತು, ಹೋಗಲೇ ಇಲ್ಲ, ಹೋಗೋದು ಇಲ್ಲ, ನನಗೆ ಇಷ್ಟನೂ ಇಲ್ಲ. ಬಟ್ ನೆಕ್ಸ್ಟ್ ಇನ್ನೂ ಗೊತ್ತಿಲ್ಲ, ನೆಕ್ಸ್ಟ್ ಅಂದರೆ ಫೇಸ್ ವಿಷಯದಲ್ಲಿ ಏನು ಹೋಗೋದಿಲ್ಲ, ಹೇರಿಗೆ ಒಂಚೂರು ಹೋಗ್ಲಿಕ್ಕುಂಟು, ಫೇಸ್ ವಿಷಯದಲ್ಲಿ ಹೋಗೋದಿಲ್ಲ. ಹೇರ್ಗೆ ಅಂದರೆ ತುಂಬಾ ಹೇರ್ ಫಾಲ್ ಆಗ್ತಾ ಉಂಟು ಗಾಯ್ಸ್, ಹೇರ್ಗೆ ಏನಾದರೂ ಟ್ರೀಟ್ಮೆಂಟ್ ಮಾಡಬೇಕು, ತುಂಬಾ ಹೇರ್ ಫಾಲ್ ಆಗ್ ಸೊ ಹಾಗೆ ಹಾಗೆ ಗೈಸ್ ವಿಸಿಲೆಲ್ಲ ಹೋಗ್ತಾ ಉಂಟು, ಅದು ನೋಡ್ ಅಂದರೆ ಕೇಳ್ತಾ ಉಂಟಲ್ಲ ನಿಮಗೆ. ಹಾಗೆ ಹಾಗೆ ಗಾಯ್ಸ್, ವಿಸಿಲ್ ಹೋಗುವಾಗ ಇಷ್ಟು ಇಷ್ಟು ಈ ಥರ ಎಲ್ಲ ಆಗುತ್ತೆ, ಇಲ್ಲೆಲ್ಲ ಕೆಳಗೆಲ್ಲ ಬೀಳ್ತದೆ ಗಾಯ್ಸ್, ಗಲೀಜಾಗುತ್ತೆ. ಅದಕ್ಕೆ ನಾನು ಆ ಥರ ಒಂದು ಬಟ್ಟೆ ಇಟ್ಟಿದ್ದೇನೆ. ಇದರಲ್ಲಿ ನಾನು ವೈಟ್ ರೈಸ್ಗೆ ನೀರು ಇಟ್ಟಿದ್ದೇನೆ. ನನಗೆ ಆ ಥರ ಗಲೀಜೆಲ್ಲ ಆಗುವಾಗ ತುಂಬಾ ಸಿಟ್ಟು ಬರುತ್ತೆ ಗೈಸ್, ನನಗೆ ಆ ಥರ ಎಲ್ಲ ಆಗಲೇಬಾರ್ದು. ಬಟ್ ಎಂತ ಮಾಡೋದು, ಕುಕ್ಕರಲ್ಲಿ ಅದೇ ಥರ ಆಗುತ್ತೆ. ಹಾಗೆ ಮತ್ತು ನನಗೆ ಒಂದು ಕುಕ್ಕರಿಗೆ ಒಂದು ತೆಗಿಬೇಕು ನೀವು ಇನ್ಶಾಲ್ಲ, ಹೋಗಿ ಹೋಗಿ ತೆಗಿಲಿಕ್ಕೆ ಹೋದಾಗ ಇನ್ಶಾಲ್ಲ ನೋಡುವ ಅಲ್ಲಿ ಯಾವ ಥರ ಕುಕ್ಕರ್ಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿ ನೋಡಿ ತಗೊಳ್ಬೇಕು. ಮತ್ತು ಗಾಯ್ಸ್ ಗಾಯ್ಸ್ ನೋಡಿ ನೋಡಿ ಹಾಗೆ ಹಾಗೆ ಅದೆಲ್ಲ ಇರಲಿ. ಇನ್ನು ಅದೇ ಶನ್ಸನ್ಗೆ ಸರಿ ಫುಡ್ಡೆಲ್ಲ ತಿಂದರೆ ಸಾಕು ಅಷ್ಟೇ. ಶನ್ಸ ತುಂಬಾ ವೀಕ್ ಆಗಿದ್ದಾಳೆ, ತುಂಬಾ ಬೇಜಾರಾಗುತ್ತೆ. ಮೊದಲೇ ವೀಕ್, ಈಗಂತೂ ಫುಡ್ ತಿನ್ನೋದೇ ವೀಕೇ ಆಗಿದ್ದಾಳೆ.
ಅಷ್ಟೇ, ಮತ್ತೆಂತ ಇಲ್ಲ ಇವತ್ತಿದು ವಿಷಯ. ವಿಷ
ಗಾಯ್ಸ್ ನೋಡಿ ಅಂತೆ, ಇದು ಇವಾಗ ನಾನು ಮೆಂತೆ ರೆಡಿ ಮಾಡಿದ್ದೇನೆ ಮದ್ದು. ಗಾಯ್ಸ್, ಇದು ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ತೋರ್ತಿದೆ ಅಂದರೆ ಅಷ್ಟೇ ಟೇಸ್ಟಿಯಾಗಿ ಆಗಿತ್ತು. ಗಾಯ್ಸ್ ನೋಡಿ, ಒಂದೂವರೆ ಡಬ್ಬಿಯಾಗಿ ಕೂಡ ಮತ್ತೆ ಸ್ವಲ್ಪ ತಿಂದ್ವಿ. ಹಾಗೆ ಇಷ್ಟು ಡಬ್ಬಿಗೆ ಹಾಕಿಟ್ಟಿದ್ದೆ, ಸ್ವಲ್ಪ ತಿಂದೆ. ಹಾಗೆ ಗಾಯ್ಸ್, ಇಷ್ಟೇ ವಿಷಯ.
ಹೆಲೋ ಗೈಸ್, ಅದು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಅಂದರೆ ನಿನ್ನೆ ನಾನು ಮೆಂತೆದು ಇದು ಮಾಡಿ recipe ಮಾಡಿದ್ದೆ ಅಲ್ಲ, ಸೊ ಅದರ ಬಗ್ಗೆ ಹೇಳಿದ್ದೆ. ಸೊ ಇವತ್ತು ಆಫ್ಟರ್ನೂನ್ ಆಯಿತು, ಇವಾಗ ಗಂಟೆ ಟೂ ಓ ಕ್ಲಾಕ್ ಆಯಿತು. ಸಲ್ಮಾನ್ ಅವರು ಒನ್ ಫೋರ್ಟಿಗೇನೋ ಚಿಕನ್ ತಂದರು, ಅದು ಟೈಸನ್ ಕೋಳಿ ತಂದರು. ಓ ಹಾಗೆ ಗೈಸ್, ಹಾಂ ಹಾಗೆ ಅದು ಇವಾಗ ಹಾಂ ಹಾಂ ಹಾಯ್ ಹಾಗೆ ಅದು ಇವಾಗ ನಾನು ಎಲ್ಲ ರೆಡಿ ಮಾಡಿ ಕುಕ್ಕರಲ್ಲಿ ಇಟ್ಟೆ ಬಾಯ್ಲ್ ಆಗಲಿಕ್ಕೆ. ಅದಿನ್ನು ಫೈವ್ ಸಿಕ್ ಫೈವ್ ವಿಸಿಲ್ ಹೋಗಬೇಕು, ಕೆಲವೊಂದು ಸತಿ ಸಿಕ್ಸ್ ಕೂಡ ಆಗುತ್ತೆ. ಇದು ನಾ ಈಗ ಫೈವ್ ತೆಗೆದ್ಮೇಲೆ ಮತ್ತೆ ನೋಡ್ತೇನೆ, ಜ ಬಾಯ್ಲ್ ಆಗಲಿಲ್ಲ ಅಂದರೆ ಅಂದರೆ ಜಾಸ್ತಿ ಗಟ್ಟಿ ಇದ್ದರೆ ಮತ್ತೆ ಒಂದು ಎರಡು ತೆಗಿಬೇಕು ಅಷ್ಟೇ. ಈಗ ಫೈವ್ ಹೋಗಲಿ, ಒಂದೊಂದು ಸತಿ ಫೋರ್ ಆದ್ರೂ ಒಳ್ಳೆ ಬೇಯ್ತದೆ. ಸೊ ಹಾಗೆ ಅದು ಕೋಳಿ ಮೇಲೆ ಡಿಪೆಂಡ್ ಆಗಿರುತ್ತೆ ಗಾಯ್ಸ್. ಓಕೆ, ಇವಳು ಶಂಜಾ ಕ್ಯಾಮಲ್ಲಿ ತೋರ್ತಾ ಇಲ್ಲ ಅಂತೇಳಿ ಅಳ್ತಾ ಇದ್ದಾಳೆ. ಅಲ್ಹಮ್ದುಲಿಲ್ಲ, ಅವಳಿದ್ದು ಸ್ವಲ್ಪ ಟೀತ್ ಪೇನ್ ಇದೆ, ಹಾಗಾಗಿ ಅವಳು ಸ್ವಲ್ಪ ತಿನ್ಲಿಕ್ಕೆ ಕೇಳೋದಿಲ್ಲ. ನಿನ್ನೆ ಹೇಗಾದರೂ ಮಾಡಿ ಒಂದು ನಾಲ್ಕು ಬಾಯಿ ಆದರೂ ಊಟ ಮಾಡಿಸಿದೆ, ಇವತ್ತು ಅದೇ ಥರ ಮಾಡಿಸ್ಬೇಕು ಐಸ್, ತುಂಬಾ ಕಷ್ಟ ಆಗುತ್ತೆ. ಅಂದರೆ ಬಾಯಿ ಓಪನ್ ಮಾಡೋದಿಲ್ಲ, ಅಂದರೆ ಅವಳಿಗೆ ನೋವಾಗ್ತದೆ ಪಾಪ, ತಿನ್ನಲಿಕ್ಕೆ ಆಗೋದಿಲ್ಲ, ಈ ಸೈಡೆಲ್ಲ ಬರ್ತಾ ಉಂಟಲ್ಲ. ಸೊ ಹಾಗೆ ಹಾಗೆ ಗಾಯ್ಸ್ ಕೆಲಸ ಆಯಿತು, ಅನ್ನ ಕೂಡ ಆಗಿದೆ, ಸಾರು ಅದು ಆಗ್ತಾ ಉಂಟು. ನಾನು ಮಷೀನಲ್ಲಿ ಡ್ರೆಸ್ ಹಾಕಿದ್ದೇನೆ ಗೈಸ್, ಟೂ ಡೇಸಿಗೆ ಒಂದ್ಸತಿ ಹಾಕ್ತೇನೆ. ಮೊನ್ನೆ ಹಾಕಿದ್ದೆ ತಂದದ್ದು ಮಾರನೇ ದಿವಸ, ಇವಾಗ ಇವಾಗ ಹಾಕ್ತಾ ಇದ್ದೇನೆ. ಹಾಗೆ ಹಾಗೆ ಗೈಸ್ ನೀವೆಣಿಸ್ಬೋದು ಶಂಜಾ ಅಮ್ಮಿ ಅಮ್ಮಿ ಅಂತ ಕರಿತಾ ಇದ್ದಾಳೆ. ಕೆಲವರು ಬಂದು ಕಮೆಂಟ್ಸಲ್ಲಿ ಆಲ್ರೆಡಿ ಹೇಳ್ತಾ ಇದ್ದಾರೆ ಸಾಯಿಬತ್ತಿ ಅಂತೆ ಅಂತ, ಅನಾಫಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಗೈಸ್ ಸಾಯಿಬತ್ತಿ ಅಂದರೆ ಏನು, ಅನಾಫಿ ಅಂದರೆ ಏನು, ನಾನು ನನಗೇನು ಪ್ರಾಬ್ಲಮ್ ಇಲ್ಲ ಆ ಥರ ಹೇಳಿದರೆ. ಹಾಗೆ ಗೈಸ್ ಶಂಜಾ ಅಮ್ಮಿ ಅಂತ ಕರೀದು ಯಾಕಂತ ಹೇಳಿದರೆ ನನಗೆ ಮನೆಯಲ್ಲಿ ಎಲ್ಲರೂ ಅಮ್ಮಿ ಅಮ್ಮಿ ಅಂತ ಕರೀತಾರೆ. ಸೊ ಹಾಗಾಗಿ ಶಂಜಾ ಅಮ್ಮಿ ಅಂತ ನನಗೆ ಕರೆಯೋದು. ಓಕೆ, ಅವಳಿಗೆ ನಾನು ಹೇಳಿಕೊಡ್ಲಿಲ್ಲ ಅಮ್ಮಿ ಅಂತ ನನ್ನನ್ನು ಕರಿ ಅಂತೇಳಿ. ಸೊ ಗೈಸ್ ಅವಳು ನನ್ನ ಅಮ್ಮ, ಇಲ್ಲಿ ಬಂದು ತುಂಬ ಅಮ್ಮ ತುಂಬ ದಿವಸ ಇಲ್ಲಿ ಕೂತ್ಕೊಳ್ತಾರೆ. ಅಂದರೆ ನಾನು ಪ್ರೆಗ್ನೆನ್ಸಿಯಲ್ಲಿ ಆಗಲಿ ಡೆಲಿವರಿ ಆದಾಗಲಿ ನನ್ನ ಅಮ್ಮ ಇಲ್ಲೇ ಇದ್ದಿದ್ರಲ್ಲ. ಸೊ ಹಾಗಾಗಿ ಮತ್ತೆ ಅವಳನ್ನು ಜಾಸ್ತಿ ನೋಡಿದೆ ನನ್ನ ಅಮ್ಮ ಅಲ್ಲವ, ಅಮ್ಮ ಅಲ್ವಾ. ಸೊ ಹಾಗಾಗಿ ಅವಳು ನನ್ನ ಅಮ್ಮನ ನನ್ನ ಹೇಗೆ ಕರೀತಾರೆ ಅಮ್ಮಿ ಅಮ್ಮಿ ಅಂತ. ಸೊ ಹಾಗಾಗಿ ಅವಳು ಕೂಡ ಹಾಗೇನೆ ಅಮ್ಮಿ ಅಮ್ಮಿ ಅಂತ ಕರೀತಾರೆ ಅಷ್ಟೇ. ಮತ್ತು ಸಲ್ಮಾನ್ ಅವ್ರು ಯಾರು ಅಮ್ಮಿ ಅಂತ ಕರೆಯೋದಿಲ್ಲ, ಸಲ್ಮಾನ್ ಅವ್ರು ನಸೀಮ್ ಅಂತಲೇ ಕರೀತಾರೆ. ಮತ್ತು ನನ್ನಮ್ಮ ಆಂಟಿ ಅಜ್ಜಿ ಅಜ್ಜ ಎಲ್ಲ ಅಮ್ಮಿ ಅಂತ ಕರೀತಾರೆ. ಸೊ ಹಾಗಾಗಿ ಗೈಸ್ ಓಕೆ. ಮತ್ತು ಅದಕ್ಕೆ ಅಂದರೆ ತುಂಬ ಜನರಿಗೆ ಅದು ಕನ್ಫ್ಯೂಸ್ ಇರ್ಬೋದು, ಅಂದರೆ ಇವಳು ತುರ್ಕತಿಯ ಅಂದರೆ ಅನಫಿಯಾ ಅಂತೆಲ್ಲ ಇರ್ಬೋದು. ಸೊ ಹಾಗೆ ಗೈಸ್ ಇದು ಅದೇ ಶಂಜ, ಅದಕ್ಕೆ ಅಮ್ಮಿ ಅಂತ ಕರೆಯೋದು ಅದು ಅಷ್ಟೇ. ಅದು ನಾನು ನಿಮಗೆ ಕ್ಲಿಯರ್ ಮಾಡಿದ್ದೆ, ಯಾಕಂತ ಹೇಳಿದರೆ ನೀವು ನೆನೆಸಬೇಡಿ. ಕೆಲವರು ಬಂತು ಕಮೆಂಟ್ಸಲ್ಲಿ ಹಾಕ್ತಾರಲ್ಲ ಸಾಯಿಬತಿ ಹಾಗೆ ಹೀಗೆ ಅಂತೆಲ್ಲ. ಸೊ ಗೈಸ್ ಇವಳು ಅಮ್ಮಿ ಅಂತ ಕರೆಯೋದ್ರಿಂದ ಅವ್ರು ಹಾಕ್ತಾರೇನೋ ಆ ಥರ ಗೊತ್ತಿಲ್ಲ ನನಗೆ, ಅದಕ್ಕೋಸ್ಕರ ನಾನು ಕ್ಲಿಯರ್ ಮಾಡಿದ್ದು. ಅಂದರೆ ನನ್ನ ನನ್ನನ್ನು ಪ್ರೀತಿಸಿ ನನ್ನ ವ್ಲಾಗ್ ನೋಡೋರಿಗೋಸ್ಕರ ನಾನು ಕ್ಲಿಯರ್ ಮಾಡಿದ್ದು ಅಷ್ಟೇ. ಹಾಗೆ ಗೈಸ್ ಇವಾಗ ನಾನು ಅದೇ ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕಿ ಅದು ನಾನು ಇನ್ನು ಎರಡು ಸತಿ ವಾಶ್ ಮಾಡಿದೆ, ಇನ್ನೊಂದು ಸತಿ ಇವಾಗ ನೀರು ಖಾಲಿ ಮಾಡಿ ವಾಶ್ ಮಾಡಬೇಕು. ವೆಯ್ಟ್ ಓಕೆ.
ಹಾಗೆ ಗೈಸ್ ಬಟ್ಟೆ ಕೂಡ ವಾಶ್ ಮಾಡ್ತಾ ಇದ್ದೇನೆ. ಇದನ್ನು ಒಂದು ಟೂ ಟೈಮ್ಸ್ ವಾಶ್ ಮಾಡಿ ಆದಮೇಲೆ ಮತ್ತೆ ನೀರೆಲ್ಲ ಚೇಂಜ್ ಮಾಡಲಿಕ್ಕೆ ಉಂಟು ಗೈಸ್. ಹಾಗೆ ವಿಷಯ.
ಹಾಗೆ ಗೈಸ್ ನೀರು ಡ್ರೈನ್ ಮಾಡಲಿಕ್ಕೆ ಹಾಕಿ ಹಾಕಿ ಬಂದೆ, ಅಂದರೆ ಆನ್ ಮಾಡಿ ಬಂದೆ. ಅದು ನೀರು ಡ್ರೈನ್ ಆದಮೇಲೆ ಮತ್ತೆ ವಾಪಸ್ ನೀರು ಬಿಟ್ಟು ಮತ್ತೆ ವಾಪಸ್ ನೀರು ಬಿಟ್ಟು ಹಾಗೆ ಇನ್ನೊಂದು ತ್ರೀ ಟೈಮ್ಸ್ ಮಾಡಬೇಕು. ಆ ತ್ರೀ ಟೈಮ್ಸ್ ಆದ ಒಟ್ಟಿಗೆ ನಾನು ಒಂದು ಫೋರ್ ಟೈಮ್ಸ್ ಎಲ್ಲ ಮಾಡ್ತೇನೆ ಆ ಥರ. ಅದರ ಮೇಲೆ ನಾನು ಡ್ರೈಯರ್ಗೆ ಹಾಕ್ತೇನೆ ಅಷ್ಟೇ. ಅಂದರೆ ತುಂಬಾ ಅಂದರೆ ಡಸ್ಟ್ ಇರುತ್ತಲ್ಲ ಗೈಸ್, ಬಟ್ಟೆಯಲ್ಲಿ ಡಸ್ಟೆಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಚೆನ್ನಾಗಿ ವಾಶ್ ಮಾಡಬೇಕು. ಹಾಗೆ ಗೈಸ್ ಹಸಿವೆ ಆಗ್ತಾ ಉಂಟು, ಬಟ್ ಊಟ ಬೇಡ, ಜ್ಯೂಸ್ ಎಲ್ಲ ಕುಡಿಬೇಕಂತ. ಬಟ್ ಅದಕ್ಕೆ ನಾನು ವಾಟರ್ ಮೆಲನ್ ಜ್ಯೂಸ್ ಮಾಡಿದೆ ಗೈಸ್. ಇನ್ನು ಏನು ಗೊತ್ತಾ, ನಿಮ್ಗೊಂದು ನಾನು ತೋರಿಸ್ತೇನೆ. ಈಗ ಜಸ್ಟ್ ಅಂದರೆ ವೈರಲ್ ಆಯಿತು, ನಮ್ಮ ಬೆಂಗಳೂರು ರೇಷ್ಮಕ್ಕ ಅವರು ಅವರು ರೀಲ್ಸಲ್ಲಿ ಹಾಕಿದ್ರು ಗಾಯ್ಸ್. ಅದು ಏನು ಅಂತ ಹೇಳಿದರೆ ಗಾಯ್ಸ್, ಇದಿ ಗಸಗಸೆ ಗಸಗಸೆ ಅಂತ ಹೇಳಿ ಹಾಕಿದ್ರು. ನನಗೆ ತುಂಬಾ ಇಷ್ಟ ಅಂತ ಗಾಯ್ಸ್. ನನಗಿಷ್ಟ ಅಲ್ಲ, ನಾನು ಪ್ರೆಗ್ನೆನ್ಸಿಯಲ್ಲಿ ತಿಂದಿದ್ದೆ, ಬಟ್ ಇವಾಗಂತೂ ತುಂಬ ಸ್ವಲ್ಪನೂ ಇಷ್ಟ ಇಲ್ಲ. ಬಟ್ ಆದರೂ ನಾನು ತಿಂತೇನೆ ನೋಡಿ, ನಿಮಗೋಸ್ಕರ ತಿಂದು ತೋರಿಸ್ತೇನೆ. ಶಂಜ ವೇಟುಮ್ಮ ಅವಳಿಗೆ ಅಂದರೆ ಏನು ಗೊತ್ತಾ ಗೈಸ್, ನಾನು ಕ್ಯಾಮರಾ ಇಟ್ಕೊಂಡಿದ್ನಲ್ಲ, ನಾನು ಕೈಯಲ್ಲಿ ಬರ್ತೇನೆ ಅಂತೇಳಿ. ಬಟ್ ನನಗೆ ಅಷ್ಟು ಇಷ್ಟ ಇಲ್ಲ ಅವಳು ತೋರಿಸ್ಲಿಕ್ಕೆ, ಅಂದರೆ ಅವಳಿಗೆ ಹುಷಾರಿಲ್ಲಲ್ಲ ಬೇಡ ಅಂತೇಳಿ ಅದಕ್ಕೆ. ಹಾಗೆ ಗೈಸ್ ಇಲ್ಲಿ ನೋಡಿ, ಬಿಸ್ಮಿಲ್ಲ, ಗಸಗಸೆ ಅಂತ ಸ್ಮೆಲ್ ಚೆನ್ನಾಗಿಲ್ಲ, ಬಟ್ ಇದು ಟೇಸ್ಟ್ ಉಂಟು. ಓಕೆ, ಏನೋ ಒಂಥರ ಟೇಸ್ಟ್, ಸ್ಮೆಲ್ ಅಷ್ಟು ಒಂಥರ ಆಗುತ್ತೆ ತಿನ್ನಲಿಕ್ಕೆ, ಬಟ್ ಟೇಸ್ಟ್ ಚೆನ್ನಾಗಿದೆ, ಸಿಹಿ ಸಿಹಿಯಾಗಿ, ಹಣ್ಣಾದರೆ ಒಳ್ಳೆ ಟೇಸ್ಟ್ ಉಂಟು. ಹಾಗೆ ಗೈಸ್ ಅದಂತೂ ಗಸಗಸೆ ಗಸಗಸೆ ಅಂತ ಹೇಳ್ತಾ ಇದ್ರು. ಸೊ ಆಯಿತು ಆಯಿತು ಗೈಸ್. ಗೊತ್ತಾ, ನಾನು ಅದು ಮೆತ್ತೆದು ಮದ್ದು ಮಾಡಿದ್ದೆ ಅಲ್ಲ, ಸೊ ಗೈಸ್ ಅದು ಫೈನಲ್ ಆಗಿ ರೆಡಿಯಾಗಿದೆ. ಅದು ಇವಾಗ ಉಂಟಲ್ಲ ನೋಡಿ, ರೆಡಿಯಾಗಿದೆ. ಓಕೆ, ತುಂಬಾ ಟೇಸ್ಟಿ ಟೇಸ್ಟಿಯಾಗಿ ಆಗಿದೆ ಗೈಸ್. ನಾನು ತಿಂದು ತೋರಿಸ್ತೇನೆ. ಬಿಸ್ಮಿಲ್ಲ. ಹ್ಞೂ ಸೂಪರಾಗಿ ಆಗಿದೆ. ನೆಯ್ಯೆಲ್ಲ ಜಾಸ್ತಿ ಜಾಸ್ತಿ ಹಾಕಿದ್ದೀನಿ ನಾನು. ಸೊ ಹಾಗಾಗಿ ಇದು ತಿನ್ನೋದ್ರಿಂದ ನಮ್ಮ ಸ್ಕಿನ್ನು ಪಳ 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 ಅಂತ ಆಗುತ್ತೆ, ಮತ್ತು ನಾವು ಫ್ಯಾಟ್ ಆಗ್ತೇವೆ. ಮದುಮಕ್ಳಿಗೆ ಹೆಚ್ಚಿನಾಗಿ ಮದುಮಗಳಿಗೆಲ್ಲ ಕೊಡ್ತಾರೆ, ಪುದೆ ಪೆನ್ ಅಂತ ಹೇಳ್ತಾರಲ್ಲ, ಪುದಿಯ ಪೆನ್, ಪುದಿಯ ಪೆನ್ನಿಗೆಲ್ಲ ಕೊಡೋದು ಇದು. ಓಕೆ, ಜಾಸ್ತಿಯಾಗಿ ಪುದಿಯಂಪ್ಲೆ ಕೂಡ ತಿನ್ಬೋದು. ಇನ್ನು ಪುದಿಯಂಪ್ಲೆ ಎಲ್ಲ ಬೇಜಾರು ಮಾಡಬೇಡಿ, ಪುದಿಯಂಪ್ಲೆ ಕೂಡ ತಿನ್ಬೋದು. ಓಕೆ, ಹಾಗೆ ಅಂತ ಇಲ್ಲ, ಪುದಿಯ ಪೆನ್ನು ತಿನ್ಬೋದು, ಪುದಿಯಂಪ್ಲೆ ಕೂಡ ತಿನ್ಬೋದು.
ದಪ್ಪ ಕೂಡ ಆಗ್ತಾರೆ, ಒಳ್ಳೆ ಗ್ಲೋ ಕೂಡ ಬರುತ್ತೆ. ಡೈಲಿ ಟೂ ಟೈಮ್ಸ್ ತಿನ್ನಬೇಕು. ಓಕೆ, ಮತ್ತು ಒಂದು ಗ್ಲಾಸ್ ಹಾಲು ಕುಡಿಬೇಕು, ಒಳ್ಳೇದು. ಓಕೆ, ಹಾಗೆ ನಾನು ಮಾಡಿದ್ದು ಇವತ್ತು. ನಾವು ಔಟ್ಸೈಡಿಂದ ತರುವಾಗ ನಾವು ಹೇಳ್ತೇವೆ, ಏ ಸಿಕ್ಸ್ ಹಂಡ್ರೆಡ್ ಅರ್ಧ ಕೆ ಜಿಗೆ ಅಂತೇಳಿ ತುಂಬಾ ಶಾಕ್ ಆಗ್ತೇವೆ. ಬಟ್ ಗೈಸ್, ಸಿಕ್ಸ್ ಹಂಡ್ರೆಡ್ ಕೊಡ್ಲಿಕ್ಕೆ ನಮಗೇನು ಬೇಜಾರಿಲ್ಲ. ಯಾಕಂತ ಹೇಳಿದ್ರೆ ಇವತ್ತು ನನಗೆ ಗೊತ್ತಿತ್ತು ಅದರ ಕಷ್ಟ ಏನು ಅಂತೇಳಿ. ಒಂದು ಕೊಕೊನೆಟ್ ಫ್ರೈ ಮಾಡುವಾಗಲೂ ಕೂಡ ಮತ್ತು ಅಷ್ಟೇ ಕಷ್ಟ ಬರಬೇಕು, ನಾವು ಅದನ್ನು ಬಾಯ್ಲ್ ಮಾಡ್ತಾ ಅದ್ರ ಜೊ ಅದ್ರ ಹತ್ರನೇ ಇರಬೇಕು. ಹಾಗೆ ತುಂಬಾ ಹಾರ್ಡ್ ವರ್ಕ್ ಮಾಡಿ ತಯಾರು ಮಾಡ್ತಾರೆ. ಸೊ ಆಗಿರುವಾಗ ನಮಗೆ ಸಿಕ್ಸ್ ಹಂಡ್ರೆಡ್ ಕೊಡೋದು ದೊಡ್ಡ ವಿಷಯ ಅಲ್ಲ. ಮತ್ತು ಕೆಲವರು, ನಾನು ಎರಡು ಮೂರು ಸತಿ ಆರ್ಡರ್ ಮಾಡಿದಾಗ ನನಗೆ ತುಂಬ ಅದರಲ್ಲಿ ಹೊಯ್ಗೆ ಎಲ್ಲ ಸಿಕ್ಕಿತ್ತು. ಸೊ ಆ ಥರ ಇರಬಾರ್ದು, ನಾವು ಮಾಡುವಾಗ ಕೂಡ ಹೈಜೀನ್ ಮೇಂಟೈನ್ ಮಾಡಿ ಮಾಡಬೇಕು. ತಿನ್ಲಿಕ್ಕೆ ಕೂಡ ಟೇಸ್ಟಾಗಿರುತ್ತೆ. ನಾವು ಎಷ್ಟು ಕ್ಲೀನಾಗಿ ನೀಟಾಗಿ ಮಾಡ್ತೇವೆ ನಮಗೆ ಅಷ್ಟೇ ಕೂಡ ತಿನ್ನುವಾಗ ಟೇಸ್ಟಾಗಿರುತ್ತೆ. ಇಲ್ಲಾಂದರೆ ಫುಲ್ ಹೊಯ್ಗೆ ಹೊಯ್ಗೆ ಎಲ್ಲ ಸಿಗುತ್ತೆ ಗೈಸ್. ಅದಕ್ಕೆ ಹಾಗೆ ಗೈಸ್, ನಾನಿದು ಮನೆಯಲ್ಲಿ ಈಗ ಬೆಲ್ಲದಲ್ಲಿ ಮಾಡಿದ್ದು, ಎಂತ ವಾಲ್ ಸಕ್ಕರೆ ಅಂತ ಹೇಳ್ತಾರೆ, ಅಂಥದ್ದು ಬ್ಲ್ಯಾಕ್ ಕಲರ್ ವಾಲ್ ಸಕ್ಕರೆ, ನಂಗೆ ಗೊತ್ತಿಲ್ಲ ಅದಕ್ಕೆ ಏನು ಹೇಳ್ತಾರೆ ಅಂತ. ಸೊ ಅದರಲ್ಲಿ ಕೂಡ ಮಾಡಿದರೂ ಒಳ್ಳೆ ಆಗುತ್ತೆ. ಬಟ್ ಇದು ನಾವು ಮನೆಯಲ್ಲಿ ನಾರ್ಮಲ್ ಬೆಲ್ಲ ಇರುತ್ತಲ್ಲ, ಸೊ ಅದರಲ್ಲಿ ಮಾಡಿದ್ದು ಗೈಸ್. ತುಂಬಾ ಟೇಸ್ಟಿ ಟೇಸ್ಟಿಯಾಗಿದೆ. ನಂದು four hundred four fifty gram ತುಪ್ಪ ಹಾಕಿ ಮಾಡಿದ್ದು ನಾನು. ಓಕೆ, ಕೈಪೆ ಇಲ್ಲ, ಕಾಲು ಕೆ ಜಿ ಐವತ್ತು ಗ್ರಾಮ್ ಏನೋ ಕಡಿಮೆ ಇರ್ಬೋದು. ಮೆಂತೆ ಹಾಕಿದ್ದೇನೆ, ಕೈಪೆ ಅಂತ ಸ್ವಲ್ಪನೂ ಇಲ್ಲ, ಸ್ವಲ್ಪ ಸ್ವಲ್ಪ ಕೈಪೆ ಇರುತ್ತೆ, ಅದು ಓಕೆ. ಆ ಕೈಪೆನೂ ಹೊಟ್ಟೆಗೆ ಬೀಳಬೇಕು, ಒಳ್ಳೇದು. ಖಾಲಿ ಸಿಹಿ ತಿಂದರೆ ಆಗೋದಿಲ್ಲ. ಕೆಲವರು ಯಬಾ ಕೈಪೆ ಅಂತೆಲ್ಲ ಹೇಳ್ತಾರೆ, ಆ ಥರ ಎಲ್ಲ ಮಾಡಬೇಡಿ, ಮಾಡಿ ತಿನ್ನಿ. ಇದರ recipe ಬೇಕಾದರೆ ಹೇಳಿ, ನಾನು ಹಾಕ್ತೇನೆ. ಓಕೆ, ಕಂಪ್ಲೀಟ್ recipe ಹಾಕ್ತೇನೆ. ಬಟ್ ಗಾಯ್ಸ್, ಟೇಸ್ಟ್ ಟೇಸ್ಟಾಗಿ ಉಂಟು. ನನಗೆ ತುಂಬಾ ಇಷ್ಟ ಈ ಥರದ್ದೆಲ್ಲ, ನಾನು ತಿಂತಾ ಇರ್ತೇನೆ. ನಮ್ಮ ಮದುವೆಯಲ್ಲಿ ನನಗೆ ಒಂದು ಫಿಫ್ಟೀನ್ ಡೇಸ್ ಇರುವಾಗ ನನಗೆ ಮೂರು ಜನ ಕೂಡ ನನಗೆ ನೇಬರಲ್ಲಿ ಮತ್ತು ನಮ್ಮ ಊರಿಂದ ಮತ್ತು ಮತ್ತೊಬ್ಬರು ನನ್ನ ಫ್ರೆಂಡ್ ನನಗೆ ಮಾಡಿ ಕಳಿಸಿದ್ರು ಗೈಸ್. ತುಂಬಾ ಒಳ್ಳೆ ಟೇಸ್ಟಾಗಿತ್ತು, ನಾನು ತುಂಬಾ ತಿಂದಿದ್ದೆ. ಅವರಿಗೆಲ್ಲ thank you so much ಫಸ್ಟಿಗೆ ಹೇಳಿದ್ದೇನೆ, ಬಟ್ ಈಗಲೂ ಹೇಳ್ತೇನೆ, ನನಗೆ ಅವ್ರದ್ದು ನೆನಪುಂಟು. ಹಾಗೆ ಗೈಸ್, ಇವಾಗ ನಾನು ಮಾಡಿ ನಾನು ತಿಂತಾ ಇದ್ದೇನೆ. ಮತ್ತು ಮದುವೆ ಆದ ಕೂಡಲೇ ಮದುವೆ ಆದ ಮೇಲೆ ಕೂಡ ಆರ್ಡರ್ ಮಾಡಿ ತಿಂತಿದ್ದೇನೆ. ನನಗೆ ತುಂಬಾ ಇಷ್ಟ ಈ ಥರದ್ದೆಲ್ಲ. ಸೊ ಹಾಗೆ ಸಾಗಿ, ಬಾಯ್ ಬಾಯ್.
ಹಾಗೆ ಗೈಸ್, ಮಧ್ಯಾಹ್ನ ಟೈಸನ್ ಕೋಳಿ ಸುಕ್ಕ ಮಾಡಿದ್ದೆ, ಆಲ್ರೆಡಿ ತಿಂದೆಲ್ಲ ಆಗಿತ್ತು, ಮತ್ತು ಸ್ವಲ್ಪ ಉಳಿದಿತ್ತು ಹಾಗೆ ತೋರಿಸಿದ್ದು. ಹಾಗೆ ಗೈಸ್, ಇವತ್ತಿನ ವಿಷಯ ಇಷ್ಟೇ.
ಇನ್ನು ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಮತ್ತು ಇನ್ಶಾಲ್ಲ ಬೇರೆ ಒಂದು ಹೊಸ ವ್ಲಾಗಲ್ಲಿ ನಾನು ಸಿಗ್ತೇನೆ. ನೀವು ಅಷ್ಟು ತನಕ ನನ್ನ ವ್ಲಾಗಲ್ಲಿ ಆದಷ್ಟು ನೋಡದೇ ಇದ್ದ ವ್ಲಾಗಲ್ಲಿ ಆದಷ್ಟು ನೋಡಿ ಬನ್ನಿ. ಆಮೇಲೆ ಇಷ್ಟವಾದರೆ ಲೈಕ್ ಮಾಡಿ ಗಾಯ್ಸ್, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ. Bye, take care all.